ನಮಸ್ಕಾರ ಕೇಳುಗ್ರೆ, ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಕತೆ ಇಷ್ಟ ಆಗ್ತಿದ್ಯಾ? ಕಳೆದ ಸಂಚಿಕೆಯಲ್ಲಿ ಲಕ್ಷ್ಮಿ ಅಮ್ಮ ತೀರ್ಕೊಂಡಿದ್ದು ನಿಮಗೆಲ್ಲ ಸ್ವಲ್ಪ ನೋವಾಗಿರಬಹುದು, ಬಟ್ ಅದು ಕತೆಯ ದೊಡ್ಡ ತಿರುವು. ಮುಂದೇನಾಗಬಹುದು ಅನ್ನೋ ಕುತೂಹಲ ಇದ್ದರೆ ಈ ಕತೆನ ಪೂರ್ತಿಯಾಗಿ ಕೇಳಿ. ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣವಾ? ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ 23ನೇ ಸಂಚಿಕೆ. ಮಧು ಕೂಡ ಮಂಕಾಗಿದ್ದಳು. ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ವ್ಯಾಲೆಂಟೈನ್ಸ್ ಡೇ ಅಂದರೆ ಹಿಂಗೂ ಇರುತ್ತಾ? ಬೆಳಿಗ್ಗೆ ಶುರುವಾದಾಗ ಆ ಫೋಟೋ ನೋಡಿ ಭಯವಾಗಿತ್ತು. ಆದರೆ ಕ್ಷಣದಲ್ಲೇ ಆ ಭಯ ಸೂರ್ಯ ಹೋಗಲಾಡಿಸಿದ್ದ. ಆಮೇಲೆ ಅವನ ಮನೆಗೆ ಹೋಗಿದ್ದು, ಆಂಟಿ ಹತ್ರ ನಾನು ಸೂರ್ಯನನ್ನು ಪ್ರೀತಿಸ್ತಿರೋ ವಿಷಯ ಹೇಳಿದ್ದು, ಸೂರ್ಯ ಗಿಫ್ಟ್ ಕೊಟ್ಟಿದ್ದು, ಅದನ್ನು ಹಾಕ್ಕೊಂಡು ಬಂದಾಗ ಅವನ ಕಣ್ಣಲ್ಲಿ ನನ್ನ ಬಗ್ಗೆ ಇದ್ದ ಅಗಾಧವಾದ ಪ್ರೀತಿ ಕಂಡಿದ್ದು, ಎಲ್ಲರೂ ಕೂತು ತಿಂಡಿ ತಿಂದಿದ್ದು, ಆಮೇಲೆ ಇಷ್ಟೆಲ್ಲ ಆಗಿದ್ದು. ಒಂದೊಂದೇ ದೃಶ್ಯಗಳು ಅವಳ ಕಣ್ಣ ಮುಂದೆ ಹಾಯುತ್ತಿದ್ದವು. ಕೊನೆಗೆ ಅವಳ ದೃಷ್ಟಿಯಲ್ಲಿ ಉಳಿದ ಒಂದು ಮುಖವೆಂದರೆ ಸೂರ್ಯ ಜೈಲಿಗೆ ಹೋಗುವಾಗ ತನ್ನತ್ತ ಬೀರಿದ ತೀಕ್ಷ್ಣ ನೋಟ. ಇವನ್ ಮತ್ತೆ ನನ್ನ ಮೊದಲಿನ ಥರ ಪ್ರೀತಿಸ್ತಾನ, ನನ್ನನ್ನು ಕ್ಷಮಿಸ್ತಾನ ಎಂದು ಯೋಚಿಸುತ್ತಲೇ ಇದ್ದಳು. 2-3 ದಿನದಿಂದ ಸೂರ್ಯ ತನ್ನ ರೂಮಿಂದ ಹೊರಗೆ ಬರುತ್ತಲೇ ಇರಲಿಲ್ಲ. ಅನಿಕೇತ್ ಸೂರ್ಯನ ಬಳಿಯಲ್ಲೇ ಇದ್ದನು. ಪ್ರಸಾದ್, ಶ್ರೀನಿವಾಸ್ ತಮ್ಮ ಊರಿಗೆ ಹೋಗದೆ ಎಲ್ಲ ಕಾರ್ಯ ಮುಗಿಯುವವರೆಗೂ ಇಲ್ಲೇ ಇದ್ರು. ಸೂರ್ಯನಿಗೆ ಏನಾದರೂ ವಿಷಯ ತಿಳಿಸ್ಬೇಕಾದ್ರೆ ಎಲ್ಲ ಅನಿಕೇತ್ ಮೂಲಕವೇ ನಡೆಯುತ್ತಿತ್ತು. ಅವನನ್ನ ಎದುರಿಸುವ ಧೈರ್ಯ ಯಾರಿಗೂ ಇರಲಿಲ್ಲ. 5 ದಿನ ಕಳೆದ ಮೇಲೆ ಎಲ್ಲ ಕಾರ್ಯಗಳನ್ನು ಮುಗಿಸಿ ರಾತ್ರಿ ಹೊತ್ತು ಮದುವೆ ಬಗ್ಗೆ ವಿಚಾರ ಮಾಡಲು ನಿರ್ಧರಿಸಿದರು. ಅನಿಕೇತ್ಗೆ ಸೂರ್ಯನನ್ನ ಕರೆತರಲು ಹೇಳಿದರು. ಆದರೆ ಸೂರ್ಯ ಬರಲಿಲ್ಲ. ಅವನಿಗೆ ತಾನು ತನ್ನ ತಾಯಿ ಇಬ್ಬರೇ ಇದ್ದು ಅಭ್ಯಾಸವಾಗಿ ಹೋಗಿದ್ದ ಈ ಮನೆಯಲ್ಲಿ ಇವರೆಲ್ಲರೂ ಇರುವುದನ್ನು ಸಹಿಸಿಕೊಳ್ಳಲಾಗ್ತಿರ್ಲಿಲ್ಲ. ಮನೆ ತುಂಬಾ ನಿಶ್ಶಬ್ದ ಇರೋ ಜಾಗದಲ್ಲಿ ಸ್ವಲ್ಪ ಗಲಾಟೆ ಅನಿಸ್ತಿತ್ತು. ಈ ಗಲಾಟೆ ಖುಷಿಯದ್ದಾಗಿದ್ರೆ ಅವನು ಸಂಭ್ರಮಿಸ್ತಿದ್ದ. ಆದರೆ ಅವನ ಬದುಕನ್ನು ಕಂಡು ಖುಷಿ ಪಡೋ ಜೀವವೇ ಇಲ್ಲದ ಮೇಲೆ ಏನು ಸಂಭ್ರಮವಿದ್ರೇನು ಎಂದು ಎನಿಸುತ್ತಿತ್ತು ಅವನಿಗೆ. ಸ್ವಲ್ಪ ಧೈರ್ಯ ಮಾಡಿ ಪ್ರಸಾದ್ ಸೂರ್ಯನ ಕೋಣೆ ಹೊಕ್ಕು ಅವನನ್ನು ಬಲವಂತ ಮಾಡಿ ಕರೆದುಕೊಂಡು ಬಂದರು. ಸೂರ್ಯ ಹೊರಗೆ ಬಂದ. ಮಧು ಇಷ್ಟೆಲ್ಲ ಆದ ನಂತರ ಮೊದಲ ಬಾರಿಗೆ ಸೂರ್ಯನನ್ನ ಸರಿಯಾಗಿ ನೋಡಿದಳು. ತಾನು ಮೊದಲ ದಿನ ಕಾಲೇಜ್ನಲ್ಲಿ ನೋಡಿದ ಸೂರ್ಯನಿಗೂ ಇವತ್ತು ನೋಡುತ್ತಿರುವ ಸೂರ್ಯನಿಗೂ ಎಷ್ಟು ವ್ಯತ್ಯಾಸವಿದೆ ಎನಿಸ್ತಿತ್ತು ಅವಳಿಗೆ. ಅವನ ಬಾಡಿದ ಮುಖ, ನಿದ್ದೆ ಇಲ್ಲದೆ ಕೆಂಪಾದ ಕಣ್ಣುಗಳು, ಅತ್ತು ಅತ್ತು ಸ್ವಲ್ಪ ಮುಖ ದಪ್ಪವಾದಂತಾಗಿತ್ತು. ಶೇವಿಂಗ್ ಕೂಡ ಮಾಡದೆ ಸ್ವಲ್ಪ ಗಡ್ಡ ಕೂಡ ಬಂದಿತ್ತು. ಒಟ್ಟಾರೆ ಮೊದಲಿನ ಕಳೆಯೇ ಇರಲಿಲ್ಲ ಅವನ ಮುಖದಲ್ಲಿ. ಯಾವಾಗಲೂ ಲವಲವಿಕೆಯಿಂದ ಉತ್ಸಾಹದಿಂದ ನನ್ನ ರೇಗಿಸುತ್ತಾ ಮಾತೆತ್ತಿದ್ರೆ ಬೈಯುತ್ತಾ ಇರುತ್ತಿದ್ದ ಸೂರ್ಯ ಇಂದು ಹೀಗೆ ಆಗಿರುವುದಕ್ಕೆ ನಾನೇ ಕಾರಣವಾಗಿ ಬಿಟ್ಟೆ ಎಂದು ನೊಂದಿಕೊಂಡಿತ್ತು ಮಧುವಿನ ಮನಸ್ಸು.
ಆಂಟಿ ಕೊನೆಗೆ ತೇಜ ಜೋಪಾನ ಅಂತ ನನ್ನ ಕೈಯನ್ನು ಅದುಮಿ ಹೇಳಿದ್ದರು. ಅದರ ಅರ್ಥ ಅವರ ಸಂಪೂರ್ಣ ಜವಾಬ್ದಾರಿ ನಂದೇ ಅಂತಲ್ಲವಾ? ಇವನನ್ನು ನಾನೇ ಸರಿ ಮಾಡಬೇಕು ಎಂದು ಮನಸ್ಸಲ್ಲೇ ನಿರ್ಧರಿಸಿದಳು. ಶ್ರೀನಿವಾಸ್, ಮದುವೆ ಬಗ್ಗೆ ಏನ್ ಮಾಡೋಣ ಸೂರ್ಯ ಎಂದು ಅವನಲ್ಲೇ ಮೊದಲು ಮಾತು ಶುರು ಮಾಡಿದರು. ಸೂರ್ಯ ಏನೂ ಮಾತನಾಡಲಿಲ್ಲ. ಪ್ರಸಾದ್ ಅವನನ್ನು ಒಂದು ಕಡೆ ಕೂರಿಸಿ, ನೋಡು ಶ್ರೀನಿ, ಸೂರ್ಯನನ್ನ ಈ ಸಮಯದಲ್ಲಿ ಒಂಟಿ ಆಗಿಸೋದು ಬೇಡ, ಮದುವೆ ಮಾಡಿಬಿಡೋಣ. ಅವನು ಒಂಟಿ ಆಗಬಾರ್ದು ಅನ್ನೋದೇ ಅವರ ಅಮ್ಮನ ಕೊನೆಯ ಆಸೆ ಕೂಡ ಆಗಿತ್ತು. ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಈ ಮದುವೆ ಆದಷ್ಟು ಬೇಗ ಮಾಡಲೇಬೇಕು ಎಂದರು. ಸೂರ್ಯನಿಗೆ ಅವ್ರು ಹೇಳಿದ್ದು ಸರಿ ಇದ್ರೂ ಇಷ್ಟು ಬೇಗ ಮದುವೆ ಬೇಡವಾಗಿತ್ತು. ಇನ್ನೂ ಓದೋದಿದೆ, ಕೆಲಸ ಕೂಡ ಇಲ್ಲ. ಅಷ್ಟೇ ಅಲ್ಲದೆ ಅವನಿಗೆ ತಾನು ಮಧುವನ್ನ ಮೊದಲಿನ ಹಾಗೆ ಪ್ರೀತಿ ಮಾಡಲಾಗುತ್ತಾ ಅನ್ನುವುದೇ ಅನುಮಾನವಿತ್ತು. ಅವಳನ್ನು ನಾನು ಮದುವೆ ಆಗಲೇಬೇಕಾ? ನನ್ನ ಇಬ್ಬರ ತಾಯಂದ್ರನ್ನ ಕೊಂದ ಪಾಪಿಯ ಮಗಳು ಎಂದು ಅವನ ಮನಸ್ಸು ಚುಚ್ಚಿ ಹೇಳುತ್ತಿತ್ತು. ಸೂರ್ಯ ಏನೂ ಹೇಳದೇ ಇದ್ದಾಗ ಮಧು, ನೀನೇನು ಹೇಳ್ತೀಯಮ್ಮ ಎಂದರು ಪ್ರಸಾದ್. ತಾರಾ, ಅವಳೇನು ಹೇಳ್ತಾಳೆ ಅಣ್ಣ, ಡಿಗ್ರಿ ಆದರೂ ಮುಗಿಲಿ, ಇನ್ನೂ ಚಿಕ್ಕ ಹುಡುಗಿ ಎಂದರು. ಶ್ರೀನಿವಾಸ್ ಕೂಡ, ನನಗೂ ಹಾಗೆ ಅನಿಸುತ್ತೆ ಕಣೋ, ಇಬ್ರು ಚಿಕ್ಕವರು, ಇಷ್ಟು ದೊಡ್ಡ ಜವಾಬ್ದಾರಿ ಹೇಗೆ ನಿಭಾಯಿಸೋಕ್ಕಾಗುತ್ತೆ ಅವ್ರ ಕೈನಲ್ಲಿ ಎಂದು ಪ್ರಶ್ನಿಸಿದರು. ಪ್ರಸಾದ್ ಕೂಡ, ಆಯ್ತಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ, ನಾನು ನನ್ನ ಮನಸ್ಸಲ್ಲಿ ಇರೋದು ಹೇಳ್ದೆ ಅಷ್ಟೆ. ಏನಪ್ಪ ಸೂರ್ಯ, ನಿಂಗೆ ಓಕೆನಾ ಎಂದಾಗ ಸಡನ್ ಆಗಿ ಮಧು, ಅಂಕಲ್ ಆದಷ್ಟು ಬೇಗ ಮದುವೆ ಮುಹೂರ್ತ ನೋಡಿ ನಮಗೆ ಮದುವೆ ಮಾಡಿ ಎಂದು ನಿಲ್ಲದೆ ಹೊರಟು ಹೋದಳು. ಎಲ್ಲರೂ ಶಾಕ್ ಆದರು. ಸ್ವಲ್ಪ ಹೆಚ್ಚಿನ ಶಾಕ್ ಆಗಿದ್ದು ಸೂರ್ಯನಿಗೆ. ಇವಳಿಗೇನು ಹುಚ್ಚ ಎಂದು ಮನಸ್ಸಲ್ಲೇ ಅಂದುಕೊಂಡ. ತಾರಾ, ಶ್ರೀನಿವಾಸ್, ನಾವು ಅವಳ ಬಳಿ ಹೋಗಿ ಮಾತನಾಡ್ತೀವಿ ಎಂದು ಒಳ ಹೋದರು. ಮಧು, ಯಾಕಮ್ಮ ಇಂಥ ನಿರ್ಧಾರ? ಅಪ್ಪ, ನನಗೆ ಈ ಮದುವೆ ಮಾಡಿ ಅಷ್ಟೆ, ಅದಕ್ಕಿಂತ ಜಾಸ್ತಿ ನಾನೇನು ಹೇಳೋಕೆ ಇಷ್ಟಪಡಲ್ಲ. ನಿನಗೇನು ತಲೆ ಕೆಟ್ಟಿದ್ಯಾ? ನೀನು ಇವ್ರ ಮನೆಗೆ ಬರ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ, ತಾರಾ ಸ್ವಲ್ಪ ಕಟುವಾಗೆ ಹೇಳಿದ್ರು. ಹೌದಮ್ಮ, ಎಲ್ಲ ನಂದೇ ತಪ್ಪು, ಅದಕ್ಕೆ ನಾನೇ ಸರಿ ಮಾಡ್ತೀನಿ, ನೀವು ಮದುವೆ ಮಾಡಿಕೊಟ್ಟು ಹೋಗಿ ಸಾಕು. ಏನು ಹೋಗೋದಾ? ಎಲ್ಲಿಗೆ ಹೋಗ್ಬೇಕು? ನಿಮ್ಮಿಂದ ಸೂರ್ಯನಿಗಾಗಿರೋ ಅನಾಹುತವೇ ಸಾಕು. ಅವನು ನನ್ನ ಹತ್ರ ಅವ್ರ ತಾತನ ಫೋಟೋ ತೋರಿಸಿ ನಿಂಗೆ ಇವ್ರು ಗೊತ್ತಾ ಅಂತ ಕೇಳಿದ್ದ. ಆಂಟಿ ಕೂಡ ನಿಮ್ಮ ಮನೇಲಿ ಈ ಥರ ಯಾವುದಾದ್ರೂ ಘಟನೆ ನಡೆದಿದ್ಯಾ, ನಿನಗೆ ಮತ್ತು ಸೂರ್ಯನ ತಾಯಿಗೆ ಒಂದೇ ಹೋಲಿಕೆ ಇದೆ ಅಂತ ಕೇಳಿದ್ರು. ನನ್ನ ಉತ್ತರ ಮಾತ್ರ ಗೊತ್ತಿಲ್ಲ ಎಂದಿತ್ತು. ಯಾಕಂದ್ರೆ ನೀವು ನನ್ನ ಮತ್ತು ಸಿಂಚನ ಹತ್ರ ಏನು ಹೇಳಿದ್ರೆ ತಾನೇ. ಇಬ್ರು ಮೌನವಾಗಿ ತಲೆ ಕೆಳಗೆ ಹಾಕಿದರು. ತುಂಬಾ ಸ್ವಾರ್ಥಿಗಳಾಗ್ಬಿಟ್ರಿ ಪಪ್ಪ ಎನ್ನುತ್ತಾ ಹೊರಗಡೆ ಹೋಗಿ ಉಯ್ಯಾಲೆಯಲ್ಲಿ ಕುಳಿತಳು. ಆಕರ್ಷ್ ಸನ್ನೆ ಮಾಡಿ ನಾನೊಂದ್ಸಾರಿ ಮಾತನಾಡ್ತೀನಿ ಎನ್ನುತ್ತಾ ಹೊರಗೆ ಹೋದ. ಮಧು, ಯಾಕೆ, ಏನಾಯ್ತು, ಯಾಕೆ ಇಷ್ಟು ಬೇಗ ಮದ್ವೆ? ನಾನು ಅವನ ಜೊತೆ ಇರಬೇಕು ಕಣೋ, ಒಂಟಿಯಾಗ್ಬಿಡ್ತಾನೆ. ಆಂಟಿ ಹೋಗುವಾಗ ಅವನನ್ನ ಜೋಪಾನವಾಗಿ ನೋಡ್ಕೊ ಅಂತ ಹೇಳಿದ್ದಾರೆ. ನಾನು ಮಾಡಿದ ತಪ್ಪಿಗೆ ಅವ್ರ ಕೊನೆ ಆಸೆ ಈಡೇರಿಸ್ಬೇಕಲ್ವಾ? ಆದರೆ ಮಧು, ಇದರಿಂದ ನಿನ್ನ ಸ್ಟಡೀಸ್ ಹಾಳು ಮಾಡ್ಕೊಳ್ಳಲ್ಲ, ನಂಗೆ ನಂಬಿಕೆ ಇದೆ. ಮದುವೆ ಆದವ್ರು ಎಷ್ಟು ಜನ ಓದಿಲ್ಲ? ಸರಿ ಕಣೆ, ನಿನ್ನಿಷ್ಟ. ಆದರೆ ಒಂದು ಮಾತು ಕಣೆ. ಏನು ಹೇಳೋ? ನಿನಗೆ ಈ ಮದುವೆ ಇಷ್ಟ ಇದೆ ತಾನೆ?
ಗೊತ್ತಿಲ್ಲ, ಮುಂದೆ ಆಗಬಹುದು. ಏನು ಹಂಗಂದ್ರೆ? ಆಕಾಶ್, ನಾನು ಅವತ್ತೇ ನಿನಗೆ ಒಂದು ಸಾರಿ ಹೇಳಿದ್ದೆ, ಇದೇ ಅಪ್ಪ ಬೇಕು ಇದೇ ಅಮ್ಮ ಬೇಕು ಅಂತ ಕೇಳ್ಕೊಂಡು ನಾವು ಹುಟ್ಟಿರಲ್ಲ. ಅದೇ ರೀತಿ ಗಂಡ ಕೂಡ. ಎಲ್ಲವೂ ಮೊದಲೇ ನಿರ್ಧರಿಸಿ ಆಗಿರುತ್ತೆ, ನಾವಿಲ್ಲೇ ನೆಪ ಮಾತ್ರ. ಅಪ್ಪ ಅಮ್ಮ ಕೂಡ ಒಪ್ಪಿದ್ದಾರೆ ಸೂರ್ಯನ. ಇನ್ನು ಅವ್ರ ಮನಸ್ಸು ನೋಯಿಸ್ತಿದ್ದೀನಿ ಅನ್ನೋ ಫೀಲಿಂಗ್ ಕೂಡ ಇಲ್ಲ. ಮದುವೆ ಬೇಗ ಆದರೆ ಅವನ ಜೊತೆ ನಾನು ಇರಬಹುದು ಅಷ್ಟೇ ನನ್ನ ತಲೆಯಲ್ಲಿ ಇರೋದು. ನನ್ನ ಅಪ್ಪ ಅಮ್ಮನಿಗೆ ಇದು ಹೇಳಿದರೆ ಅರ್ಥ ಮಾಡ್ಕೊಳ್ಳಲ್ಲ. ನನ್ನ ಬೆಸ್ಟ್ ಫ್ರೆಂಡಾಗಿ ನಿನಗೆ ಅರ್ಥ ಆಗಿದ್ರೆ ದಯವಿಟ್ಟು ಅವ್ರಿಗೆ ಅರ್ಥ ಮಾಡಿಸು. ಆಕರ್ಷ್ ಒಳಬಂದು, ಮದುವೆಗೆ ಅವಳು ಮನಸ್ಸನ್ನು ಪೂರ್ತಿ ಸಿದ್ಧತೆ ಮಾಡ್ಕೊಂಡು ಬಿಟ್ಟಿದ್ದಾಳೆ, ಮುಹೂರ್ತ ನೋಡೋದು ಒಳ್ಳೆಯದು ಎಂದನು. ಸೂರ್ಯ ಮನಸ್ಸಲ್ಲಿ ನನ್ನ ಮದುವೆಯಾಗಿ ನನ್ನ ಜೊತೆ ಆರಾಮಾಗಿರಬಹುದು ಅಂತ ಅನ್ಕೊಂಡಿರಬಹುದು. ರಿಯಾಲಿಟಿ ಏನಂತ ತೋರಿಸ್ತೀನಿ, ಮದುವೆ ಆಗಲಿ ಎಂದುಕೊಂಡವನೇ, ಅಂಕಲ್ ನಾನು ಕೂಡ ರೆಡಿ ಇದ್ದೀನಿ, ಇನ್ನೆರಡು ದಿನದಲ್ಲಿ ಮಾಡಿಬಿಡಿ ಎಂದು ಎದ್ದು ತನ್ನ ರೂಮ್ಗೆ ಹೋದನು. ಅವನಿಗೆ ಮನೆಯಲ್ಲಿ ಇದ್ದವರೆಲ್ಲ ಹೋದರೆ ಸಾಕಿತ್ತು. ಎಲ್ಲರೂ ತಮ್ಮ ತಮ್ಮ ಮುಖ ನೋಡ್ಕೊಳ್ಳುತ್ತಾ ಕುಳಿತು ಬಿಟ್ಟರು. ಆಗ ಪ್ರಸಾದ್, ಮದುವೆ ಮಾಡಿಬಿಡೋಣ, ಅದೇ ಒಳ್ಳೆಯದು ಎಂದರು. ಆದರೆ 2 ದಿನದಲ್ಲಿ ಮದುವೆ ಅಂದರೆ ಹೆಂಗೋ ಸಾಧ್ಯ? ಶ್ರೀನಿವಾಸ್ ಕೇಳಿದರು. ಅಷ್ಟರಲ್ಲಿ ಸೂರ್ಯ ವಾಪಸ್ ಬಂದು, ಮದುವೆ ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲ್ ಇರಲಿ, ಆಡಂಬರ ಅದ್ದೂರಿಗಳಿಂದ ಮಾಡೋಕೆ ಇಲ್ಲಿ ಯಾವ ಖುಷಿಯೂ ಇಲ್ಲ ಎಂದು ಜೋರಾಗಿ ಹೇಳಿ ಹೋದನು. ಮರುದಿನ ಪುರೋಹಿತರನ್ನು ಕರೆಸಿ ಮದುವೆ ದಿನಾಂಕ ನಿಶ್ಚಯಿಸಿದರು. ಮುಂದೆ ಬರೋ ಸೋಮವಾರದಂದು ಮದುವೆ ಇಟ್ಟುಕೊಂಡರು. ಮದುವೆಯ ಹಿಂದಿನ ದಿನ ಮನೆಯನ್ನು ಸಣ್ಣದಾಗಿ ಅಲಂಕರಿಸಿ ಇಬ್ಬರನ್ನು ಪಕ್ಕ ಕೂಡಿಸಿ ಅರಿಶಿಣ ಶಾಸ್ತ್ರವನ್ನು ಮಾಡಿದ್ದರು. ಸೂರ್ಯನ ಮುಖದಲ್ಲಿ ಖುಷಿಯೇ ಇರಲಿಲ್ಲ. ಅವನ ಗಡ್ಡಕ್ಕೆ ಇನ್ನೂ ಮುಕ್ತಿ ಕೊಟ್ಟಿರಲಿಲ್ಲ. ಗಂಭೀರನಾಗಿ ಕುಳಿತಿದ್ದನು. ಮಧುವಿಗೆ ಅವನನ್ನು ಕಣ್ಣೆತ್ತಿ ನೋಡುವುದಕ್ಕೂ ಭಯ. ನೆಪ ಮಾತ್ರಕ್ಕೆ ಧೈರ್ಯದಿಂದ ಇರುವಂತೆ ತೋರಿಸುತ್ತಿದ್ದಳು. ಅಂದು ರವಿವಾರವಾದ್ದರಿಂದ ಸಿಂಧು, ಪ್ರೀತಿ, ಅನಿಕೇತ್ ಎಲ್ಲರೂ ಬಂದಿದ್ದರು. ಆಕರ್ಷ್ ಅಂತೂ ಸೂರ್ಯನ ಮನೆಯಲ್ಲೇ ಅವನ ಅಪ್ಪ ಅಮ್ಮನ ಜೊತೆ ಉಳಿದುಕೊಂಡಿದ್ದ. ಸಿಂಚನಾಳನ್ನು ಸೂರ್ಯನ ತಾಯಿ ತೀರಿಕೊಂಡಾಗ ಕರೆಸದೆ ಚಿಕ್ಕ ಹುಡುಗಿ ಎಂದು ಊರಲ್ಲೇ ಬಿಟ್ಟು ಬಂದಿದ್ದರು. ಮದುವೆಯ ಹಿಂದಿನ ದಿನ ಕರೆಸಿದ್ದರು. ಪಾಪ ಅವಳಿಗೆ ಅಕ್ಕ ಯಾಕೆ ಇಷ್ಟು ಬೇಗ ಮದುವೆ ಆಗ್ತಿದ್ದಾಳೆ ಅನ್ನೋ ವಿಷಯವೇ ಗೊತ್ತಿರಲಿಲ್ಲ. ಆದರೂ ಮದುವೆಯ ಸಂಭ್ರಮ ನೋಡಿ ಖುಷಿಯಿಂದ ಸಂಭ್ರಮಿಸುತ್ತಿದ್ದಳು. ಅರಿಶಿಣ ಶಾಸ್ತ್ರ ಮುಗಿಸಿದ ಬಳಿಕ ಸಿಂಧು, ಪ್ರೀತಿ ಮಧುವಿನ ಬಳಿ ಬಂದು ಮಾತನಾಡಲು ಕುಳಿತರು. ಸಿಂಧುಗೆ ಈಗ ಮಧುವಿನ ಮೇಲೆ ಯಾವ ದ್ವೇಷವೂ ಇರಲಿಲ್ಲ. ಮಧುವಿನ ಕೈ ಹಿಡಿದು, ಸಾರಿ ಮಧು, ನನಗೆ ನಾನು ಏನೂ ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ರೂ ಒಂಥರದ ಗಿಲ್ಟ್ ಕಾಡ್ತಿದೆ. ನೀನು ಸೂರ್ಯನ ಜೊತೆ ಇರೋದು ನನಗೆ ಏಕೋ ಸಹಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ನೀನೇ ಅವನ ಹೆಂಡತಿ ಆಗಿದೆಯಾ ನೋಡು. ನನ್ನ ಹೀರೋನ ಚೆನ್ನಾಗಿ ನೋಡ್ಕೊ ಮತ್ತೆ ಎಂದು ಅವಾಜ್ ಬೇರೆ ಹಾಕಿದಳು. ಮಧು, ಸಾರಿ ಎಲ್ಲ ಕೇಳೋದು ಬೇಡ, ಎಲ್ಲ ಇದೇ ಥರ ಆಗಬೇಕು ಅಂತ ಇದ್ದರೆ ಯಾರಿಂದ ತಡೆಯೋಕ್ಕಾಗುತ್ತೆ? ನಾನು ನನ್ನ ಬಟ್ಟೆಗಳನ್ನೆಲ್ಲ ತಗೊಂಡು ಬರೋಕೆ ಹೇಳಿದ್ದೆ, ತಂದ್ರಾ ಕೇಳಿದಳು. ಹ್ಞೂ ಮಧು, ಎಲ್ಲ ತಂದಿದ್ದೀವಿ, ವಾರ್ಡನ್ಗೂ ಹೇಳಿದ್ದೀವಿ, ಅವರು ನಿನ್ನ ಮೀಟ್ ಮಾಡೋಕೆ ಹೇಳಿದ್ದಾರೆ. ಪುಟ್ಟಿ ಅಕ್ಕ ಕೂಡ ನಿನ್ನ ಕೇಳಿದ್ಲು, ಪ್ರೀತಿ ಹೇಳಿದಳು.
Thanks ಇಬ್ರಿಗೂ. ನಾನು ಅವರನ್ನ ಕಾಲೇಜ್ಗೆ ಹೋಗಕ್ಕೆ ಶುರು ಮಾಡಿದಾಗ ಮೀಟ್ ಮಾಡ್ತೀನಿ ಎನ್ನುತ್ತಾ ಅಂದು ಮೈಸೂರಲ್ಲಿ ಸೂರ್ಯ ಕೊಡಿಸಿದ್ದ ಹಸಿರು ಬೇಳೆ ತೆಗೆದುಕೊಂಡು ಹಾಕಿಕೊಂಡಳು. ನೀನು ನಮ್ಮ ಜೊತೆ ಇನ್ಮೇಲೆ PGಲಿ ಇರಲ್ವಾ? ಸಿಂಧು ಕೇಳಿದಳು. ನೀನು ಹೀರೋನ ಚೆನ್ನಾಗಿ ನೋಡ್ಕೊಳ್ಳೋದು ಬೇಡವಾ ಹಾಗಾದ್ರೆ ಎಂದು ಕಣ್ಣೋಡಿದಳು. ಓ, ಹುಡುಗಿ ಫುಲ್ ಜೋರಾಗಿದ್ದಾಳೆ ಎಂದು ಇಬ್ಬರು ಕಾಡಿಸಲು ಶುರು ಮಾಡಿದರು. ಇವರೆಲ್ಲರೂ ಮಾತನಾಡುವುದನ್ನು ದೂರದಿಂದಲೇ ನೋಡಿದ ಆಕರ್ಷ್ ಮಧುವಿನ ನಗು ಮುಖ ನೋಡಿ ಸದ್ಯ ಇವಳು ಖುಷಿಯಾಗಿದ್ದಾಳೆ ಎಂದು ನಿಟ್ಟುಸಿರು ಬಿಟ್ಟನು. ಪ್ರೀತಿ ಮಧುವಿಗೆ ಮೆಹಂದಿ ಹಾಕುತ್ತಾ ಮಧು ಸೂರ್ಯ ಎಂದು ಹೆಸರನ್ನು ಅದರಲ್ಲಿ ಬರೆದಿದ್ದಳು. ಮಧುಗೆ ಆ ಜೋಡಿ ಹೆಸರನ್ನ ತನ್ನ ಕೈನಲ್ಲಿ ನೋಡಿ ಖುಷಿಯಾಗಿತ್ತು. ಅದನ್ನ ಸೂರ್ಯನಿಗೂ ತೋರಿಸುವ ಬಯಕೆಯೂ ಆಗಿತ್ತು. ಆದರೆ ಅವನ ಸಿಟ್ಟು ನೆನಪಿಸಿಕೊಂಡು ಸುಮ್ಮನಾಗಿದ್ದಳು. ಆದರೂ ಅವಳ ಮನಸ್ಸು ಅವನಲ್ಲಿ ಮದುವೆಗೂ ಮುನ್ನ ಒಂದ್ಸಾರಿ ಮಾತನಾಡಿ ಕ್ಷಮೆ ಕೇಳಲು ಬಯಸ್ತಿತ್ತು. ಇದನ್ನ ಆಕರ್ಷ್ ಬಳಿ ಹೋಗಿ ಹೇಳಿದ್ದಳು. ಅದೇ ದಿನ ಮಧ್ಯಾಹ್ನ ಆಕರ್ಷ್ ಮೇಲೆ ಏನೋ ನೆಪ ಮಾಡಿಕೊಂಡು ಹೋಗಿ ಸೂರ್ಯ ಅವನ ರೂಮ್ನಲ್ಲಿದ್ದುದನ್ನು ಖಚಿತಪಡಿಸಿಕೊಂಡು ಮಧುವಿಗೆ ಬೇಗ ಹೋಗು, ಎಲ್ಲರೂ ನಿದ್ದೆ ಮಾಡ್ತಿದ್ದಾರೆ ಎಂದು ಹೇಳಿ ಕಳಿಸಿದನು. ಸೂರ್ಯ ಬೆಡ್ ಮೇಲೆ ಕಾಲು ಚಾಚಿ ಸುಮ್ಮನೆ ಮೊಬೈಲ್ ನೋಡುತ್ತಾ ಕುಳಿತಿದ್ದನು. ಬಿಳಿ ಪಂಚೆ ಬನಿಯನ್ ಹಾಕಿದ್ದನು. ಮುಖ ಮೈ ಎಲ್ಲ ಸ್ನಾನ ಮಾಡಿದ್ದರೂ ಅರಿಶಿಣದ ಬಣ್ಣ ಇನ್ನೂ ಹಾಗೆಯೇ ಇತ್ತು. ಅವನ ಜೊಂಪೆ ಕೂದಲು ಬಾಲ್ಕನಿಯಿಂದ ಬರುತ್ತಿರುವ ಗಾಳಿಗೆ ಹಣೆಯ ಮೇಲೆಲ್ಲ ಹರಡುತ್ತಿದ್ದವು. ಹಣೆಯಲ್ಲಿ ಮದುಮಗನನ್ನಾಗಿ ಮಾಡುವಾಗ ಹಚ್ಚಿದ್ದ ಕುಂಕುಮ ಹಾಗೇ ಇತ್ತು. ಮಧು ಬಾಗಿಲಲ್ಲಿ ಅವನನ್ನು ನೋಡುತ್ತಾ ನಿಂತಿದ್ದಳು. ಸೂರ್ಯ ಹೊಳೆಯುವ ಚಂದ್ರನಂತೆ ತುಂಬಾ ಮುದ್ದಾಗಿ ಕಂಡ ಅವಳ ಕಣ್ಣಿಗೆ. ಮಧು ನಿಧಾನವಾಗಿ ಅವನಿರುವ ಕಡೆಗೆ ಹೆಜ್ಜೆ ಹಾಕಿದಳು. ಗೆಜ್ಜೆ ಶಬ್ದ ಕೇಳಿ ಸೂರ್ಯ ತಲೆ ಎತ್ತಿ ನೋಡಿದ. ಎದುರಿಗೆ ಮಧು. ನಿಶ್ಶಬ್ದದ ರೂಮಲ್ಲಿ ಅವಳ ಎದೆ ಬಡಿತ ಸೂರ್ಯನಿಗೂ ಕೇಳುವಷ್ಟು ಜೋರಾಗಿತ್ತು. ಸೂರ್ಯ ಸುಮ್ಮನೆ ಅವಳನ್ನೇ ದಿಟ್ಟಿಸುತ್ತಿದ್ದ. ಅವನ ಕಣ್ಣಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಅವಳಿಗೆ ಅವನ ದೃಷ್ಟಿ ಎದುರಿಸಲಾರದೆ ಅವಳೇ ಧೈರ್ಯ ಮಾಡಿ ಮಾತು ಶುರು ಮಾಡಿದಳು. ಸಾರಿ ಎಂದು. ಯಾವ ಘನಕಾರ್ಯಕ್ಕೆ ಈ ಸಾರಿ ಎಂದು ಅವಳನ್ನ ಮಾತಿನಲ್ಲೇ ತಿವಿದ. ನಿಮ್ಮನ್ನು ನಂಬದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಬರೀ ತಪ್ಪಲ್ಲ, ಅಪರಾಧ ಅದು. ನನ್ನ ತಾಯಿನ ಕೊಂದ ಅಪರಾಧ. ಪ್ಲೀಸ್ ಸೂರ್ಯ, ನನ್ನ ಕ್ಷಮಿಸ್ಬಿಡಿ ಎಂದು ಅಳಲು ಶುರು ಮಾಡಿದಳು. ಸೂರ್ಯ ಅವಳ ಕೆನ್ನೆಯನ್ನ ಗಟ್ಟಿಯಾಗಿ ಹಿಡಿದು, ಅಳು ಅಳು, ಇನ್ಮೇಲೆ ಅದೊಂದೇ ನಿನಗುಳಿಯೋದು. ನನ್ನ ಮದುವೆಯಾಗಿ ಆರಾಮಾಗಿರ್ಬಹುದು ಅನ್ಕೊಂಡಿದ್ಯಾ? ಏನು ಮೆಹಂದಿ ಎಲ್ಲ ಹಾಕೊಂಡು ಸಂಭ್ರಮ ಪಡ್ತಿದೀಯಾ? ಅಲ್ಲಿ ನನ್ನ ತಾಯಿಯನ್ನು ಸಾಯಿಸಿ ಅವರ ಸಮಾಧಿ ಮೇಲೆ ಕುಣಿದಾಡ್ತಾ ಇದೀಯಾ? ಇದಕ್ಕೆಲ್ಲ ಸರಿಯಾಗಿ ಅನುಭವಿಸ್ತೀಯ ನೋಡ್ತಿರು ಎಂದು ಅವಳ ಮೇಲೆ ತನಗಿದ್ದ ಸಿಟ್ಟನ್ನು ಹೊರಹಾಕಿ ಕೈ ತೆಗೆದನು. ನೀವೇನೇ ಮಾಡಿದ್ರೂ ನಾನು ಅದನ್ನ ಸಹಿಸ್ಕೊಳ್ತೀನಿ. ಎಲ್ಲದಕ್ಕೂ ಸಿದ್ಧಳಾಗಿ ಮದುವೆಗೆ ರೆಡಿಯಾಗಿದ್ದೀನಿ. ನಿಮಗೆ ಮತ್ತೆ ನನ್ನ ಮೇಲೆ ಪ್ರೀತಿ ಹುಟ್ಟೋ ಹಾಗೆ ಮಾಡೇ ಮಾಡ್ತೀನಿ. ತಪ್ಪು ನಂದು ಅನ್ನೋ ಸತ್ಯ ನಾನು ಒಪ್ಕೊಂಡಾಗಿದೆ. ಅದಕ್ಕೆ ನಾನು ಯಾವುದೇ ಶಿಕ್ಷೆ ಅನುಭವಿಸೋಕ್ಕೂ ಸಿದ್ಧ, ಗೆಲುವಾಗಿ ನುಡಿದಿದ್ದಳು. ಏನು ಚಾಲೆಂಜ್ ಮಾಡ್ತಿದ್ದೀಯಾ? ಇಲ್ಲ ಸೂರ್ಯ, ಚಾಲೆಂಜ್ ಎದುರಾಳಿಗಳ ಹತ್ರ ಹಾಕಬೇಕು. ಆದರೆ ನೀವು ನನ್ನ ಎದುರಾಳಿ ಅಲ್ವಲ್ಲ, ನೀವು ನನ್ನ ಗಂಡ ಎಂದು ಕಣ್ಣೊಡೆದು ಅವನ ಡೈಲಾಗ್ ಅವನಿಗೆ ಹೇಳಿದ್ದಳು. ಹೇ ಮೆಂಟಲ್, ಮದುವೆ ಅಂದ್ರೇನು ಹುಡುಗಾಟ ಅನ್ಕೊಂಡಿದ್ದೀಯಾ?
ಗೊತ್ತಿಲ್ಲ, ಆದರೆ ಅವತ್ತು ಆಂಟಿಗೆ ಮಾತು ಕೊಟ್ಟಿದ್ದೀನಿ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ. ನಿಮ್ಮನ್ನ ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ನನಗೆ ನಿಮ್ಮನ್ನು ಈ ಸಮಯದಲ್ಲಿ ಒಂಟಿಯಾಗಿಸೋಕೆ ಇಷ್ಟ ಇಲ್ಲ. ಅದಕ್ಕೆ ನನಗೆ ಉಳಿದಿದ್ದ ದಾರಿ ಮದುವೆ ಒಂದೇ. ಅವಳ ಕಣ್ಣಿಂದ ನೀರು ಹರಿಯುತ್ತಿತ್ತು. ಅದು ಸೂರ್ಯನ ಕಣ್ಣಿಗೂ ಬಿತ್ತು. ಮುಂದೆ ಅವನೇನೋ ಹೇಳಬೇಕು ಅನ್ನೋಷ್ಟರಲ್ಲಿ ತನ್ನ ಭುಜದಿಂದ ಇಳಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು, ಓಕೆ ಮಿಸ್ಟರ್ ಸೂರ್ಯತೇಜ್, ನಿಮಗೆ ನಾನು ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಲೇ ಇಲ್ಲ ನೋಡಿ. ತನ್ನ ಮೆಹಂದಿ ಹಾಕಿಕೊಂಡ ಕೈಗಳನ್ನು ಎತ್ತಿ ಹಿಡಿದು ಇಬ್ಬರ ಹೆಸರು ಬರೆದಿರುವುದನ್ನು ತೋರಿಸಿ, ಗಂಡನಿಗೆ ಹೆಂಡತಿ ಮೇಲೆ ಪ್ರೀತಿ ಎಷ್ಟಿದೆ ಅಂತ ಇದ್ರ ಬಣ್ಣದಲ್ಲೇ ಗೊತ್ತಾಗ್ತದೆ ಅಂತೆ. Let's see. ಆಮೇಲೆ ಈ ಬಳೆಗಳು ನೀವು ಅವತ್ತು ಮೈಸೂರಲ್ಲಿ ಕೊಡಿಸಿದ್ದು. ನಾನಂತೂ ನನ್ನ ಇಡೀ ಜೀವನ ನಿಮ್ಮ ಜೊತೆ ಕಳೆಯೋಕೆ ತುಂಬ ಎಕ್ಸೈಟ್ ಆಗಿದ್ದೀನಿ ಎಂದು ಅವನ ಮುಖವಿಡಿದು ಕೆನ್ನೆಗೆ ಮುತ್ತಿಟ್ಟು ಓಡಿ ಹೋಯಿತು ಹುಡುಗಿ. ಸೂರ್ಯ ಅವಳು ಹೋದ ದಿಕ್ಕನ್ನೇ ನೋಡುತ್ತಿದ್ದ. ಅನಿಕೇತ್ ಅವಳು ಹೋದ ತಕ್ಷಣ ಒಳಬಂದು, ಮಗ ಏನಾದರೂ ಕೇಳುವಂಥದ್ದಾಯ್ತಾ ಎಂದು ಹುಬ್ಬೇರಿಸಿದನು. ಇನ್ನೂ ಆಗಿಲ್ಲ, ಇನ್ಮೇಲೆ ಹೀಗೆಲ್ಲ ಕೇಳಿದ್ರೆ ನಿನ್ ತಿಥಿ ಆಗುತ್ತೆ. ಆಗ್ಲಿ ಬಿಡು ಮಗ, ನನಗಂತೂ ಯಾವ ಹುಡುಗಿನೂ ಇಲ್ಲ ಸತ್ರೆ ಕೇಳೋದಿಕ್ಕೆ. ನಮ್ಮಂಥವ್ರಿಗೆಲ್ಲ ಯಾರು ಬೀಳ್ತಾರೆ ಅಲ್ವಾ, ಎಲ್ರೂ ನಿನ್ ಹಿಂದೆನೇ ಇದ್ರು. ಆದರೂ ಮದುವೆ ಆಗ್ತಿದ್ದೀನಿ ಅಂತ ಗೊತ್ತಾದರೆ ಡಿಮ್ಯಾಂಡ್ ಕಡಿಮೆ ಆಗಿ ಫ್ಯಾನ್ ಫಾಲೋಯಿಂಗ್ ಕಡಿಮೆ ಆಗ್ಬೋದೇನೋ ಅಲ್ವಾ ಎಂದನು ನಗುತ್ತಾ. ಅನಿ ಅವನ ಹತ್ರ ಬಂದು, ಲೋ ನೀನು ಹೀಗೆ ನಗ್ತಾ ಇದ್ರೆ ಎಷ್ಟು ಚಂದ ಕಣೋ, ನಾನೇನಾದರೂ ಹುಡುಗಿ ಆಗಿದ್ರೆ ಮಧುಗೆ ಕಾಂಪಿಟೇಷನ್ ಕೊಡ್ತಾ ಇದ್ದೆ ನೋಡು ಎಂದನು. ಅನಿಗೆ ಚೆನ್ನಾಗಿ ಗೊತ್ತಿತ್ತು ಸೂರ್ಯ ಎಲ್ಲ ನೋವನ್ನು ಮರೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಅಂತ, ಅದಕ್ಕೆ ಎಲ್ಲ ಮರೆತಂತೆ ಈ ಥರ ಮಾತನಾಡ್ತಿದ್ದಾನೆ ಅಂತ. ಆದರೆ ಅಷ್ಟು ಬೇಗ ಅದು ಸಾಧ್ಯವಿಲ್ಲವೆಂದು ಕೂಡ ತಿಳಿದಿತ್ತು. ರಾತ್ರಿ ಊಟ ಮಾಡಿ ಮಲಗಿದ ಸೂರ್ಯನಿಗೆ ನಿದ್ದೆಯೇ ಬರಲಿಲ್ಲ. ಮಾ, ನಾಳೆ ನನ್ನ ಮದುವೆ, ಅದು ನಾನು ಇಷ್ಟಪಡ್ತಿದ್ದ ಹುಡುಗಿಯ ಜೊತೆ. ನೀನಿರ್ಬೇಕಿತ್ತು ನಿನ್ನ ಮಗನ ಮದುವೆ ನೋಡೋಕೆ. ನಿನ್ನಿಷ್ಟದಂತೆ ಮಧುನ ಮದುವೆ ಆಗ್ತಿದ್ದೀನಿ ನೋಡು ಎಂದು ರಾತ್ರಿ ಬಿಕ್ಕುತ್ತಿದ್ದನು. ಮಧು ಅಂದ ತಕ್ಷಣ ಅವಳು ಮಧ್ಯಾಹ್ನ ಬಂದು ಕೊಟ್ಟು ಹೋದ ಸಿಹಿ ಮುತ್ತು ನೆನಪಾಗಿತ್ತು. ಮಧ್ಯಾಹ್ನ ಬಂದವಳು ಸೀರೆಯುಟ್ಟಿದ್ದಳು, ಹಳದಿ ಬಣ್ಣದ್ದು. ಸೂರ್ಯ ಮೊದಲ ಬಾರಿ ಅವಳನ್ನು ಸೀರೆಯಲ್ಲಿ ನೋಡಿದ್ದ. ಅವಳ ಮೈ ಕೂಡ ಅರ್ಶಿಣವಾಗಿತ್ತು. ಹಸಿ ಕೂದಲಿಗೆ ಕ್ಲಿಪ್ ಇಟ್ಟಿದ್ದಳು. ತಲೆಯಲ್ಲಿ ಮೈಸೂರ ಮಲ್ಲಿಗೆ, ಕೈ ತುಂಬ ಗಾಜಿನ ಬಳೆಗಳು, ಮೈಸೂರಲ್ಲಿ ನಾನು ಕೊಡಿಸಿದ್ದು. ಒಂದು ಮುಂಗುರುಳು ಅವಳ ಮುಖದ ತುಂಬೆಲ್ಲ ಓಡಾಡುತ್ತಿತ್ತು. ಹಣೆಯಲ್ಲಿ ಕುಂಕುಮ, ಕೈನಲ್ಲಿ ಕಂಕಣ. ಮಧು ಇಂದು ಮದುಮಗಳಾಗಿದ್ದಳು ಎಂದುಕೊಂಡ. ಮೈಸೂರು ಮಲ್ಲಿಗೆಯ ಘಮ ಸೂರ್ಯನ ಹೃದಯದ ತುಂಬೆಲ್ಲ ಹರಡಿತು. ಮುಂದುವರಿಯುವುದು. ನಿಮ್ಮ ಅನಿಸಿಕೆ ತಿಳಿಸ್ತೀರಿ ಅಲ್ವಾ? ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.